ಆತ್ಮೀಯ ಪತ್ರಕರ್ತ ಮಿತ್ರರೇ, ಇಡೀ ನಾಳೆ ನಡೀತಿರುವಂಥ ಸಾಮಾಜಿಕ ಈ ಒಂದು ನಾಗರಿಕ ಹೋರಾಟ ಸಮಿತಿಯ ವತಿಯಿಂದ ಕಲಬುರಗಿ ಜಿಲ್ಲೆಯಲ್ಲಿ ಇಡೀ ಭಾರತ ದೇಶನೇ ನೋಡೋಂಥ ಒಂದು ಹೋರಾಟ ಅದು ಕಲಬುರಗಿ ಜಿಲ್ಲೆಯಲ್ಲಿ ಪ್ರಾರಂಭ ಆಗಂತ. ಯಾಕಂದರೆ ಎಲ್ಲ ಸಮುದಾಯದವ್ರನ್ನೂ ಕೂಡ ಸೇರಿ ಈ ದೇಶದ ಅತಿ ಉನ್ನತ ಸಂವಿಧಾನದ ಹುದ್ದೆಯಲ್ಲಿರುವಂಥ ಮತ್ತು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಗವಾಯಿ ಸರ್ ಅವರ ಅದು ಅವರ ದೊಡ್ಡ ಗುಣದ ಜೊತೆಯಲ್ಲೇ ಎಲ್ಲ ಆತ್ಮೀಯ ಗೆಳೆಯರನ್ನು ಕೂಡ ವಿಷಯನೂ ಕೂಡ ಸಂಪೂರ್ಣವಾಗಿ ವಿಚಾರವನ್ನು ಮಂಡಿಸಿದ್ದಾರೆ. ಅದು ನಾನು ಹೇಳೋದಿಷ್ಟೇ, ಈ ದೇಶದಲ್ಲಿ ಒಬ್ಬ ಶೋಷಿತ ವರ್ಗ ಉನ್ನತ ಹುದ್ದೆಗೆ ಹೋದಾಗ ಎಂಥ ಒಂದು ಘಟನೆಗಳು ನಡೀತಾವಲ್ಲ, ಇದು ತುಂಬ ಖಂಡನೀಯವಾದಂಥ ವಿಷಯ. ಯಾಕಂತಂದರೆ ಈ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ ಆದಂಥ ಬಸವಣ್ಣನ ಕಾಲದಲ್ಲಿರುವಂಥ ನಾವೆಲ್ಲರನ್ನೂ ಕೂಡ ಎಲ್ಲ ಸಮುದಾಯದವರನ್ನು ತಗೊಂಡೋದಂಥ ಬಸವಣ್ಣ, ಪೆರಿಯಾರ್ ಮತ್ತು ಬಹಳ ಮಹಾನ್ ಮಹಾನ್ ನಾಯಕರು, ಇವತ್ತು ಶಾಹು ಮಹಾರಾಜರು, ಈ ದೇಶದಲ್ಲಿ ಹುಟ್ಟಿದಂಥ ಮಹಾನ್ ಮಹಾನ್ ನಾಯಕರುಗಳ ಇವತ್ತು ಸಂಕೇತವಾದಂಥ ಎಲ್ಲರೂ ಸೇರಿ ಇವತ್ತು ದೊಡ್ಡ ಒಂದು ಹೋರಾಟ ಯಾವ ಕಾರಣಕ್ಕಾಗಿ ಮಾಡ್ಲತ್ತೀವಿ ಅನ್ನೋಂಥ ವಿಷಯ ತಮ್ಮ ಎದುರು ಪತ್ರಿಕೆಯಲ್ಲಿ ಹೇಳಿದ್ದೇವೆ. ಆದ್ರೂ ಕೂಡ ನಿಮ್ಮ ಎದುರು ಹೇಳಕ್ಕೆ ಇಷ್ಟಪಡ್ತೀನಿ, ಮುಂದೆ ಬರೋಂಥ ದಿನಗಳಲ್ಲಿ ಈ ದೇಶದಲ್ಲಿ ಇಂಥ ಘಟನೆಗಳು ಮರುಕಳಿಸಬಾರ್ದು ಅಂತ ಉದ್ದೇಶ ಇಟ್ಟುಕೊಂಡು ಇಡೀ ಸರ್ವ ಜಾತಿ ಜನಾಂಗ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಮಾದರಿಯಾದಂಥ ಹೋರಾಟ ಮಾಡ್ಲಿಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಿದ್ದೀವಿ ಅಂತ ಹೇಳಿ ಅವ್ರು ಹೇಳಿರ್ಬೋದು. ಆ ಕಾನೂನು ವ್ಯಾಪ್ತಿಯಲ್ಲಿ ಬರೋದ್ರಿಂದ ಕಾನೂನು ಯಾವುದೇ ಕಾಲಕ್ಕೂ ಕೂಡ ಎಲ್ಲರಿಗೂ ಪಾಲನೆ ಆಗಬೇಕಾಗ್ತದ. ಆ ಕಾನೂನು ಸರ್ಕಾರ ಶಿಕ್ಷಣೆ ಮಾಡಲೇಬೇಕಾಗ್ತದೆ.
ಅಂದ್ರೆ ತಮ್ಮಲಿಂದ ಏನಾದರೂ
ಮಾಡಂತ ಹೇಳ್ತೀವಿ ನಾವು, ಒತ್ತಾಯ ಮಾಡ್ತೀವಿ ಸರ್. ಹಾಗೆ ಬೇಕಂತ ಒತ್ತಾಯ ಮಾಡ್ತೀವಿ.
ಹೆಸರು ಸರ್, ಹೆಸರು?
ಬಸವರಾಜ್ ಬೆಣ್ಣೂರ್ಕರ್, ex ZP member, Kalaburagi.